ಅದು ಫಿಟ್ ಆಗಿಲ್ಲ.
ಇದೇನಾ ಸರ್?
ಹಾಂ, ನನ್ನ ಬಗ್ಗೆ ಗಿರಿಜಾ ಬಗ್ಗೆ ಓನರ್ಗೆ ಯಾರು ಹಾಕ್ಕೊಟ್ಟಿರ್ಬೋದು? ಹ್ಞೂ, ಇವತ್ತಾಗಿದ್ದಾಗಲಿ ಯಾರು ಅಂತ ಫೈಂಡ್ ಔಟ್ ಮಾಡಲೇಬೇಕು.
ಹಾಂ sir, good morning sir.
ಹಾಂ Nagendra, ನೀವೇನಿಲ್ಲಿ?
ಸರ್, ಹಳೆ ಬಿಲ್ಡಿಂಗ್ ಕೆಲಸ ಎಲ್ಲ ಮುಗೀತಲ್ಲ ಸರ್, ಅದಕ್ಕೆ ಇಲ್ಲಿ ಮಾಡ್ಸೋಕೆ ಬಂದಿದ್ದು.
ಹೌದಾ, ಓಕೆ.
ಹೌದು ಸರ್.
Nagendra, ನಿಮಗೆ ಈ ಬಿಲ್ಡಿಂಗ್ ಓನರ್ ಬಗ್ಗೆ ಏನಾದರೂ ಐಡಿಯಾ ಇದೆಯಾ?
ಸರ್ ಸರ್ ಬಿಲ್ಡಿಂಗ್ ಓನರ್ ಬಗ್ಗೆನಾ? ಹೆಸರು ಕೇಳಿದ್ದೀನಿ, ಅಷ್ಟಾಗಿ ನನಗೆ ಗೊತ್ತಿಲ್ಲ ಸರ್.
ಹೌದಾ?
ಯಾಕೆ ಸರ್?
ಏನಿಲ್ಲ, ಇಲ್ಲಿ ಸೈಟಲ್ಲಿ ನಡೆಯೋ ವಿಷಯನೆಲ್ಲ ಅವ್ರಿಗೆ ಅಪ್ಡೇಟ್ ಮಾಡ್ತಿದ್ದಾರೆ, ಯಾರು ಅಂತ ಗೊತ್ತಾಗ್ತಾ ಇಲ್ಲ ಅದಕ್ಕೆ. ಸರಿ, ನೀನು ಕೆಲಸ ನೋಡ್ಕೊ, ನಾನು ಬರ್ತೀನಿ.
Okay sir. Sir, ಆ್ಯಕ್ಚುಲಿ ನನಗೆ ಸರೋಜ ಮೇಲೆ ಡೌಟ್ ಇದೆ ಸರ್.
ಹಾಂ ಸರೋಜನಾ?
ಹೌದು ಸರ್, ಇತ್ತೀಚೆಗೆ ಯಾಕೋ ತುಂಬ ಒಬ್ಬೊಬ್ಬರೇ ಓಡಾಡ್ತಾ ಇದ್ದಾರೆ, ಫೋನಲ್ಲಿ ಜಾಸ್ತಿ ಮಾತಾಡ್ತಾ ಇದ್ದಾರೆ ಸರ್.
ಸರಿ, ನೀನು ಕೆಲಸ ನೋಡ್ಕೊ, ನಾನು ವಿಚಾರಿಸ್ಕೊಂತೀನಿ.
ಹಾಂ, ಓಕೆ ಸರ್.
ಸರ್, ಗಿಫ್ಟ್ ಕೊಡ್ಸೋದು ನೀವಲ್ವಾ? ನೀವು ಏನು ಕೊಡ್ಸಿದ್ರು ಓಕೆ.
ಹೌದಾ?
ರೀ ಸರೋಜಾ,
ಹಾಂ sir, good morning sir.
ಏನ್ರಿ ಮಾಡ್ತಾ ಇದ್ದೀರಾ?
ಸರ್
ಯಾರ ಫೋನಲ್ಲಿ?
ಸರ್ ಅದು
ಹೇಳ್ರಿ, ಪರವಾಗಿಲ್ಲ.
ಸರ್ ಸರ್ ಅದು Daivik ಅವ್ರ ಜೊತೆ ಮಾತಾಡ್ತಿದ್ದೆ.
Daivik ಜೊತೆನಾ? ಅಲ್ಲ, ಕೆಲ್ಸದ ಟೈಮಲ್ಲಿ ಏನ್ರಿ ನಿಮ್ಮದು? ಹೋಗ್ರಿ, ಕೆಲಸ ನೋಡ್ರಿ.
Sorry sir.
Saroja ನಿಜವಾಗ್ಲೂ Daivik ಜೊತೆ ಮಾತಾಡ್ತಿದ್ಲಾ? ಇಲ್ಲ
ಹಲೋ ಸರ್.
ರೀ Daivik, ಯಾಕ್ರಿ ಇನ್ನೂ ಸೈಟ್ ಹತ್ರ ಬಂದಿಲ್ಲ?
ಸರ್ ಹೇಳಿ ಸರ್. ಸರ್ ಅದು ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತು ಸರ್, ಆನ್ the way ಇದ್ದೀನಿ, ಬರ್ತಾ ಇದ್ದೀನಿ.
ಸರಿ, ಇದಕ್ಕೂ ಮುಂಚೆ ಯಾರ ಜೊತೆ ಮಾತಾಡ್ತಾ ಇದ್ರಿ ಫೋನಲ್ಲಿ?
ಸರ್ ಅದು ಅದು
ಹೇಳ್ರಿ, ಪರವಾಗಿಲ್ಲ.
ಅದು ಸರೋಜ ಜೊತೆ ಮಾತಾಡ್ತಿದ್ದೆ ಸರ್.
ಸರಿ, ಬೇಗ ಬನ್ನಿ.
Okay sir.
So ದೈವಿಕ್ಕೂ ಸರೋಜಾ ಕರೆಕ್ಟಾಗಿ ಹೇಳ್ತಾ ಇದ್ದಾರೆ. ಇನ್ಯಾರು ಇರ್ಬೋದು ಸೈಟಲ್ಲಿ? ಹ್ಞೂ, ಓಕೆ, let's find it. ಇವನು ಯಾರಿಗೆ ಗಿಫ್ಟು ಚಾಕ್ಲೇಟ್ ಎಲ್ಲ ತರ್ತಿದ್ದಾನೆ?
ಸರಿಯಾಗಿ ನೋಡ್ರಿ.
Hi madam.
ಹಾಂ, Hi Daivik,
Hi madam, ಈ ಚಾಕ್ಲೇಟ್ ನಿಮಗೆ.
ಚಾಕ್ಲೇಟ್ ಯಾಕೆ?
ಇವತ್ತು ನನ್ನ birthday madam.
Wow, happy birthday Daivik.
Thank you so much madam.
ಏನು ನಡೀತಿದೆ ಇಲ್ಲಿ?
Sir
Sir
ಆ
sir Daivik ಅವ್ರದ್ದು ಬರ್ಡೇ ಅಂತೆ ಸರ್ ಇವತ್ತು.
ಆ ಬರ್ಡೇನಾ?
sir please sir please.
hmm
ಹಾಂ.
ಸರ್ ಪ್ಲೀಸ್ ಸರ್, ಹೇಳ್ಬೇಡಿ sir, please please.
Oh, happy birthday Daivik.
Thank you sir, thank you so much.
ಏನೋ ಮಾಡಿ. ಹ್ಞೂ.
ಉಫ್.
ಅಪ್ಪ.
ಮತ್ತೆ Daivik, ಪಾರ್ಟಿ ಏನಿಲ್ವಾ?
ಮೇಡಮ್ ಬನ್ನಿ, ಇಲ್ಲೇ ಪಕ್ಕದ ಉಡುಪಿ ಹೋಟ್ಲ್ಗೆ ಹೋಗೋಣ.
ಉಡುಪಿ ಹೋಟೆಲ್ಗಾ?
ಹ್ಞೂ ಮೇಡಮ್.
ನಾನೇನೋ ಕ್ಯಾಂಡಲ್ ಲೈಟ್ ಡಿನ್ನರಿಗೆ ಕರ್ಕೊಂಡು ಹೋಗ್ತೀರಾ ಅಂದ್ರೆ ಉಡುಪಿ ಹೋಟೆಲ್ ಅಂತೀರಲ್ಲ Daivik.
ಹಾಂ, ಕ್ಯಾಂಡ್ ಲೈಟ್ ಡಿನ್ನರಾ?
ಹಾ, ಗೊತ್ತಾ ನಿಮಗೆ ಕ್ಯಾಂಡಲ್ ಲೈಟ್ ಡಿನ್ನರ್ ಅಂದ್ರೆ?
ಗೊತ್ತು ಮೇಡಮ್, ಅದೇ ಕ್ಯಾಂಡ್ಲ್ ಇಕ್ಬಿಟ್ಟು ಊಟ ತಿನ್ನತ್ತಾನೆ.
ಹಾ, ನೀವಂತೂ ಉದ್ಧಾರ ಆಗಲ್ಲ, ಕೊಡಿ.
ಹಾಂ, ಕ್ಯಾಂಡ್ ಲೈಟ್ ಡಿನ್ನರ್ ಅಂದರೆ ಅದೇ ತಾನೇ, ಕ್ಯಾಂಡಲ್ ಇಕ್ಬಿಟ್ಟು ಊಟ ತಿನ್ನೋದು? ನಾನೇನಾದರೂ ತಪ್ಪು ಹೇಳಿದ್ನಾ? ಛೇ, ಥೂ.
Sir, good morning sir.
ಹಾಂ, ಗುಡ್ ಮಾರ್ನಿಂಗ್.
ನೀವು ಹೇಳ್ದಂಗೆ ರವಿ ಸರು ಎಲ್ಲರ ಮೇಲೆ ಡೌಟ್ ಬೀಳ್ತಾ ಇದ್ದಾರೆ, ಯಾರು ನಿಮಗೆ ಅಪ್ಡೇಟ್ಸ್ ಕೊಡ್ತಾ ಇರೋದು ಅಂತ.
ನಿನ್ನ ಮೇಲೆ ಡೌಟ್ ಬಂದಿಲ್ಲ ತಾನೆ?
ಇಲ್ಲ ಸರ್.
ಹುಷಾರು.
ಓಕೆ ಸರ್, ನೆಕ್ಸ್ಟ್ ಅಪ್ಡೇಟ್ಗೆ ನಿಮಗೆ ಫೋನ್ ಮಾಡ್ತೀನಿ.
ಓಕೆ.